ಈ ದಿನ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದ ಸಂಬಂಧಪಟ್ಟಂತೆ ಬಹಳ ವರ್ಷಗಳಿಂದ ಇರ್ತಕ್ಕಂಥ ಈ ಸಮಸ್ಯೆಯನ್ನ ಮತ್ತೆ ಇದಕ್ಕೆ ಸಂಬಂಧಿಸಿರ್ತಕ್ಕಂಥ ಕೋರ್ಟ್ನಲ್ಲಿ ಇರ್ತಕ್ಕಂಥ ಒಂದು ವ್ಯಾಜ್ಯ ಏನಾಗಿದೆ ಅಂತ ಹೇಳಿದ್ರೆ ಸ್ಟೇ ಆಗಿತ್ತು, ಅದನ್ನ ವೆಕೆಟ್ ಮಾಡಿಸಿ ಮಾನ್ಯ ಕೊತ್ತೂರು ಮಂಜುನಾಥ್ ಅವರ ಅವಧಿಯಲ್ಲಿ ಈ ಒಂದು ನಮಗೆ ನಿವೇಶನವನ್ನ ಅಲಾಟ್ ಮಾಡಿದ್ರು. ಕಾರಣಾಂತರಗಳಿಂದ ಕೆಲವೊಬ್ಬರು ಅವ್ರಿಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಜನ ಇದರಲ್ಲಿ ಬಂದು ಅನಗತ್ಯವಾಗಿ ಆ ತೊಂದರೆ ಮಾಡ್ತಾ ಇದ್ರು. ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಮತ್ತೆ ತಾಲೂಕು ಆಡಳಿತ, ವಿಶೇಷವಾಗಿ ತಹಸೀಲ್ದಾರ್ ಮೇಡಮ್ ಅವರು ಮತ್ತೆ ಇಲಾಖೆಯ ಎಲ್ಲ ಅಧಿಕಾರಿಗಳು ಈ ದಿನ ಬಂದು ನಮ್ಮ ಈ ಜಾಗವನ್ನ ಗುರುತು ಮಾಡಿ ಸರ್ವೆ ಮಾಡಿ ಆ, ನಮಗೆ ಎಲ್ಲ ರೀತಿಯಲ್ಲೂ ಸಹಕರಿಸಿ ಈ ಒಂದು ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಸರ್ವೆ ಕಾರ್ಯವನ್ನ ನಡೆಸಿಕೊಟ್ಟ ತಾಲೂಕಿನ ಎಲ್ಲಾ ಆಡಳಿತ ವರ್ಗಕ್ಕೂ ಮತ್ತೆ ನಮ್ಮ ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ನಾಯಕ ಸಮಾಜದ ಎಲ್ಲಾ ಮುಖಂಡರ ಆದಿಯಾಗಿ ಇವತ್ತು ಬಹಳ ಸಂತೋಷದಿಂದ ಈ ಮುಂದಿನ ನಮ್ಮ ಒಂದು ಭವನ ನಿರ್ಮಾಣಕ್ಕೆ ನಾವೆಲ್ಲರೂ ಸಹ ಸಂತೋಷದಿಂದ ಈ ಕೆಲಸದಲ್ಲಿ ಪಾಲ್ಗೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ತಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಬಹು ವರ್ಷಗಳ ನಿರೀಕ್ಷೆಗೆ ಇವತ್ತು ಫಲ ಸಿಕ್ಕಂಗಿದೆ, ಅದ್ರ ಬಗ್ಗೆ ಏನು?
ನೂರಕ್ಕೆ ನೂರು ಭಾಗ. ಯಾಕೆ ಅಂತ ಹೇಳಿದ್ರೆ ನಮ್ಮ ಹೋರಾಟ ಅಂತಕ್ಕಂಥದ್ದು ಇತ್ತು, ಮೊದಲಿಂದನೂ ಇತ್ತು. ಇದಕ್ಕೆ ಮೊ- ಬ- ಮೊದಲಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಅನುದಾನ ಸಹ ಬಿಡುಗಡೆ ಆಗಿತ್ತು. ಆದ್ರೆ ನಮ್ಮ ಈ ಕಾರ್ಯ ವಿಳಂಬ ಆಗಿದ್ರಿಂದ ಅದು ವಾಪಸ್ ಹೋಗಿದೆ. ಮತ್ತೆ ಈಗ ನೂತನವಾಗಿರ್ತಕ್ಕಂಥ ನಾಮ್ಸ್ ಪ್ರಕಾರ ತಾಲೂಕು ಮಟ್ಟದಲ್ಲಿ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಎರಡೂವರೆ ಕೋಟಿ ಅನುದಾನ ಅಂತಕ್ಕಂಥದ್ದು ಶಾಸಕರ ಒಂದು <clears throat> ಶ್ರಮದಿಂದ ಆ ಹಣ ಸಹ ಬಿಡುಗಡೆ ಆಗಿದೆ. ಅತಿ ತ್ವರಿತವಾಗಿ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ ಈ ಆ, ಬರ್ತಕ್ಕಂಥ ತಿಂಗಳಲ್ಲಿ ಏಳನೇ ತಾರೀಕು ನಮ್ಮ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಇರೋದ್ರಿಂದ ಆ ವಾಲ್ಮೀಕಿ ಜಯಂತಿಯಲ್ಲಿ ಸಹ ಬಹಳಷ್ಟು ಜನ ಉತ್ತಮವಾಗಿರ್ತಕ್ಕಂಥ ಕೆಲಸ ಆಗತ್ತೆ ಅಂತ ಹೇಳ್ಬಿಟ್ಟು ನಿರೀಕ್ಷೆಯಲ್ಲಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಮಾನ್ಯ ಶಾಸಕರು ಅವತ್ತು ಘೋಷಣೆ ಮಾಡೋರು ಇದ್ದಾರೆ. ಆ, ಅತಿ ತ್ವರಿತವಾಗಿ ಈ ನಮ್ಮ ವಾಲ್ಮೀಕಿ ಭವನ ನಿರ್ಮಾಣ ಆಗತ್ತೆ ಅಂತಕ್ಕಂಥದ್ದು ಆ, ಇದು ನಮ್ಗೆ ಬಹಳಷ್ಟು ಗ- ಸಂತೋಷವನ್ನ ಕೊಟ್ಟಿದೆ.
ನೂತನ ಪದಾಧಿಕಾರಿಗಳ ಆಯ್ಕೆ ಆಗ್ತಿದ್ದಂಗೆ ಹೊಸ ಶುಭ ಸುದ್ದಿ ಸಿಕ್ಕಿದೆ, ಇದ್ರ
ಹಾ.
ಹ್ಮ್ ಶುಭ ಸುದ್ದಿ ಸಿಕ್ಕಿದೆ.
ಬಗ್ಗೆ ಏನು?
ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ಸಮರ್ಥ ನಾಯಕತ್ವ ಅಂತಕ್ಕಂಥದ್ದು ಇದ್ದಲ್ಲಿ ಎಲ್ಲವೂ ಸಹ ಸರಿ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಇರ್ತೀವಿ, ನಾಳೆ ಇರೋದಿಲ್ಲ. ಆದ್ರೆ ನಮ್ಮ ಭವಿಷ್ಯದ ಮಕ್ಕಳಿಗಾಗಿ ಏನಾದ್ರೂ ಒಂದು ಮಾಡ್ಬೇಕು, ಒಳ್ಳೆ ಕೆಲಸ ಅನ್ನೋ ನಿಟ್ಟಿನಲ್ಲಿ ಹೊಸ ತಂಡ ತಾವ್ ಹೇಳ್ದಂಗೆ ಒಳ್ಳೆಯ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದೆ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯವೈಖರಿನೇ ಅದಕ್ಕೆ ಉತ್ತರ ಕೊಡುತ್ತೆ ಅಂತಕ್ಕಂಥ ಮಾತನ್ನ ಸತ್ಯವಾಗಿ ಹೇಳ್ತಾ ಇದ್ದೀನಿ. ಇದು ಶುಭ ಸೂಚನೆ ಅಂತ ಮ- ಆ ಮಾತನ್ನ ಹೇಳ್ತಾ ಇದ್ದೀನಿ. ಮುಳಬಾಗಿಲು ತಾಲೂಕಿನ ನಾಯಕ ಸಮಾಜಕ್ಕೆ ಭವಿಷ್ಯ ಅಂತಕ್ಕಂಥದ್ದು ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಮಾತನ್ನ ಆ, ಹೇಳ್ತೀನಿ.
ಸರ್, ಎಷ್ಟು ಎಕರೆ ಸರ್ವೆ ನಂಬರ್ ಏನಿದೆ?
ಹ್ಮ್ ಸರ್ವೆ ನಂಬರು ಸೀಗೆರಳ್ಳಿ ಗ್ರಾಮದ ಅರವತ್ತೈದು
ಅರವತ್ತೈದು ಅರವತ್ತೈದು.
ಅರವತ್ತೈದು ಹೌದು. ಹ್ಮ್ ಹ್ಮ್.
ಪೂರ್ವಭಾವಿ ಸಭೆಗೆ ಅತಿ ಹೆಚ್ಚಿದಾಗಿ ಸಮುದಾಯದ ಸೇರಿದ್ರು, ಮತ್ತೆ ಜಯಂತಿಗೂ ಹೀಗೆ
ಹಾಂ ಸರಿ.
ಕಳೆದ ಸಾಲಿನಲ್ಲಿ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಜಯಂತಿ ಸಹ ಮಾಡಿಲ್ಲ ಅನಿವಾರ್ಯ ಕಾರ್ಯಗಳಿಂದ. ಈ ಬಾರಿ ದೊಡ್ಡ ಮಟ್ಟದಲ್ಲಿ ಎಲ್ಲಾ ಗ್ರಾಮಗಳಿಗೆ ಭೇಟಿಯನ್ನ ಕೊಟ್ಟು, ಆ, ಕೇವಲ ಇದು ವಾ- ಮ- ಮಹರ್ಷಿ ವಾಲ್ಮೀಕಿಯವರು ಆದಿಕವಿಯಾಗಿರೋದ್ರಿಂದ ನಾಯಕ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ, ಮಹಾನ್ ಕವಿಗಳವರು. ಅವರ ಜಯಂತಿಯನ್ನ ಎಲ್ಲರೂ ಸಹ ಸಹಕಾರ ಕೊಟ್ಟು ನಮ್ಗೆ ನೆರವೇರಿಸಿಕೊಟ್ಟಿರತಕ್ಕಂಥದ್ದು. ನಾವು ಅಷ್ಟೇ ಕುಲಬಾಂಧವರಾಗಿ ಎಲ್ಲರನ್ನ ಸಂಪರ್ಕ ಮಾಡಿ ದೊಡ್ಡ ಮಟ್ಟದಲ್ಲಿ ಈ ಜಯಂತಿನ ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ.
ಸರ್, ಇವತ್ತು ನೀವು ಯಶಸ್ಸಿಗೆ
ಯಾವುದೇ ಪಕ್ಷ
ಹ್ಮ್.
ಶಾಸಕರು ಮತ್ತೆ ತಾಲೂಕು ಆಡಳಿತ ಅಧಿಕಾರಿಗಳೆಲ್ಲ ಸಹಕಾರ ಕೊಡ್ತಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಿ?
ಹ್ಮ್. ಸರ್, ನಮ್ಮ ಸಮಾಜದ ಕಡೆಯಿಂದ ತುಂಬು ಹೃದಯದ ವಂದನೆಗಳನ್ನು ಅರ್ಪಿಸ್ತೀವಿ ಅವ್ರಿಗೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಬಹುದಿನಗಳ ಒಂದು ಈ ಸಮಸ್ಯೆ ನಿವಾರಣೆ ಆಗಿದೆ. ಅದರ ಭಾಗವಾಗಿ ಇವತ್ತು ಸರ್ವೆ ಕಾರ್ಯ ಮುಗಿದಿರತಕ್ಕಂಥದ್ದು ಮೊದಲನೇ ಹಂತ. ಹಾಗಾಗಿ ನಮಗೊಂದು ತುಂಬಾ ಭರವಸೆ ಬಂದಿದೆ, ಮುಂದೆ ಎಲ್ಲವೂ ಸಹ ಸುಗಮವಾಗಿ ನಡೆಯುತ್ತದೆ. ಅದಕ್ಕೆ ನಾವು ಆ ಅಧಿಕಾರಿ ವರ್ಗಗಳಿಗೆ, ಮಾನ್ಯ ಶಾಸಕರು ಸಹ ಆಭಾರಿಯಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ.
ಸಮೃದ್ಧ ಮಂಜಣ್ಣ.
ಯಾವುದೇ ಪಕ್ಷ ಭೇದ.
ವಾಲ್ಮೀಕಿ ಮಹಾರಾಜ್ ಕೆ ಜೈ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.